ಈಗ ನಾವು ಕರ್ನಾಟಕದಿಂದ 6 ಆನೆ ಆಂಧ್ರಕ್ಕೆ ಕೊಡೋಕ್ಕೆ ರೆಡಿ ಆಗ್ತಿದ್ದಾರೆ. 21ನೇ ತಾರೀಕು ವಿಧಾನಸೌಧ ಮೆಟ್ಲಿಂದ ನಮ್ಮ ಕರ್ನಾಟಕ ರಾಜ್ಯದಿಂದ ಆಂಧ್ರ ಅವರಿಗೆ 6 ಆನೆಗಳು, ಒಂದು ಆನೆ 4 ಆನೆ ಬಂದು ನಮ್ಮ ದುಬಾರೆಯಿಂದ ಹೋಗ್ತಾ ಇದೆ. ಒಂದು ರಂಜನ್ನು, ದೇವ, ಮಾಸ್ತಿ ಮತ್ತು ಕರುಣ ನಮ್ಮ ದುಬಾರೆಯಿಂದ ಕಳಿಸ್ಕೊಡ್ತಿದ್ದಾರೆ. ಮತ್ತು
ಹಲೋ ನಾಗರಾಜ್ ಸರ್, ನಮಸ್ತೆ.
ಹಾಂ, ನಮಸ್ತೆ.
ಸರ್. ಅದೇ ಇವತ್ತು ಒಂದು ವಿಷಯ ಬಂದಿದೆ, 4 ಆನೆಗಳು ನಮ್ಮ ದುಬಾರೆ ಕ್ಯಾಂಪಿಂದ ಆಂಧ್ರಾಗೆ ಕಳಿಸ್ಬೇಕು ಅಂತ ಆರ್ಡರ್ ಆಗಿದೆ.
ಹಾಂ,
ಅದು ಯಾವ ರೀತಿ ಪ್ರೋಸೆಸ್ ನಡೆಯುತ್ತೆ ಸರ್ ಅದು?
ಆ್ಯಕ್ಚುಲಿ ಅದು ಯಾವ ಸ್ಟೇಟ್ಗೆ ಹೋಗ್ತಾ ಇರೋದು?
ಆಂಧ್ರಾಗೆ ಸರ್. ಇದು ಆ್ಯಕ್ಚುಲಿ ಒಂದು ವರ್ಷದಿಂದ ನಡೀತಾ ಇದೆ.
ಆಂಧ್ರ
ಅಂದರೆ ಇವಾಗ 21ನೇ ತಾರೀಕು ಕಳಿಸ್ಬೇಕು ಅಂತ ಡಿಸೈಡ್ ಮಾಡಿದ್ದಾರೆ.
ಅಲ್ಲಲ್ಲ, ಅದೇ ಆಂಧ್ರಕ್ಕೆ ಹೋಗ್ತಾ ಇದೆ ಅಂದರೆ ಆಂಧ್ರ ಸರ್ಕಾರದಿಂದ ಹೆಚ್ಚು ಕಮ್ಮಿ ಒಂದು ವರ್ಷ 2 ವರ್ಷದಿಂದನೇ ಇದು ನಡೀತಾ ಇರ್ತದೆ.
ಓಕೆ
ಸೊ ಸರ್ಕಾರದಿಂದ ಒಂದು ಆಂಧ್ರ ಸರ್ಕಾರದಿಂದ ನಮಗೆ ಸ್ವಲ್ಪ ಇಂತಿಷ್ಟು ಆನೆಗಳು ಬೇಕು ಅಂತೇಳಿ ಅವರು ರಿಕ್ವೆಸ್ಟ್ ಮಾಡಿ ಲೆಟ್ರ್ಗಳು ಬರೆದಿರ್ತಾರೆ. ಸೊ ಚೀಫ್ ಸೆಕ್ರೆಟ್ರಿ ಆಫ್ ಕರ್ನಾಟಕಕ್ಕೆ ಬಂದಿರುತ್ತದು.
ಓಕೆ, ಹೇಳಿ ಹೇಳಿ ಸರ್.
ಹಲೋ, ನಂತರದಲ್ಲಿ ಅದೇನಾಗುತ್ತೆ, ನಮ್ಮ PCCF wild life ಅವ್ರಿಗೆ ಬರ್ತದೆ ಅದು, ಚೀಫ್ ಸೆಕ್ರೆಟ್ರಿಯಿಂದ ಈ ಥರ ಬಂದಿದೆ, ನಿಮ್ಮ ಒಪಿನಿಯನ್ ಏನು ಅಂತೇಳಿ. ಸೊ ನಮ್ಮಲ್ಲಿ ಸರ್ಪ್ಲಸ್ಸು ಆನೆಗಳಿವೆಯಲ್ಲ, 100ಕ್ಕೂ ಹೆಚ್ಚು, 100-140ಕ್ಕೂ ಹೆಚ್ಚು ಆನೆಗಳು ಎಲ್ಲ ಕ್ಯಾಂಪ್ಗಳಿಂದ ಈಗ ಆಲ್ಮೋಸ್ಟ್ ಇವೆ.
ಓಕೆ
ಸೊ ಆ ದೃಷ್ಟಿನಲ್ಲಿ ದುಬಾರಿನಲ್ಲಿ ಈಗ ಎಷ್ಟಿದೆಯೋ ಗೊತ್ತಿಲ್ಲ.
okay, Dubare.
So ಅದೇನಾಗುತ್ತೆ, ಅಲ್ಲಿಂದ ಅವ್ರ ಟೀಮ್ ಬರ್ತದೆ.
ಓಕೆ.
ಇವರು ಪ್ರೋಸೆಸ್ ಮಾಡಿದ ನಂತರ ಲೆಟ್ರನ್ನ ಇವರು ಕೊಡ್ತೀವಿ ಅಂತ ಒಪಿನಿಯನ್ ಹೇಳಿದ್ಮೇಲೆ ಅಲ್ಲಿಂದ ಟೀಮ್ ಬರ್ತದೆ ಆಂಧ್ರದಿಂದ.
ಹ್ಞೂ. ಓಕೆ
ಅವ್ರು ಬಂದು ಕ್ಯಾಂಪ್ಗಳಿಗೆ ಎಲ್ಲ 3-4 ಕ್ಯಾಂಪ್ಗೆ ವಿಸಿಟ್ ಮಾಡಿ ಅವರು ಆನೆನ ಸೆಲೆಕ್ಟ್ ಮಾಡ್ಕೊಳ್ತಾರೆ.
ಓಕೆ ಓಕೆ
ನಂತರದಲ್ಲಿ ಸೆಲೆಕ್ಟ್ ಆಗಿರೋ ಆನೆಗಳನ್ನ ಕಳಿಸ್ಲಿಕ್ಕೆ PCCF ಲೆವೆಲಲ್ಲಿ ತೀರ್ಮಾನ ತಗೊಳ್ತಾರೆ.
okay okay.
ಅದನ್ನು ಅವರು ಆಯಿತು ನಾವು ಕಳಿಸ್ಕೊಡ್ತೀವಿ ಅಂತ ಹೇಳಿದಾಗ ಅವರು ಮುಂದುವರೆದು ಸೊ ಈಗ ಬಂದು ಮೋಸ್ಟ್ಲಿ ತಗೊಂಡು ಹೋಗ್ತಾ ಇರ್ಬೋದು. ಅದೆಲ್ಲ ಟೈಮ್ ತಗೊಳುತ್ತೆ, ಒಂದು ಮಿನಿಮಮ್ ಒಂದು 1 ಇಯರ್ ಅಂತೂ ಆಗೇ ಆಗ್ತದೆ ಇವೆಲ್ಲ.
ಅದೇ ಈಗ ಒಂದು 3 ತಿಂಗಳು ಬ್ಯಾಕ್ ಅವ್ರು ಆಂಧ್ರದಿಂದ ಬಂದು ಇಲ್ಲಿ ಒಂದು ತಿಂಗಳು ಕ್ಯಾಂಪ್ ನಡೆಸಿದ್ರು.
ಹಾಂ ಹಾಂ ಹೌದು,
ಅದು ಆ ಟೈಮಲ್ಲೇ ಸೆಲೆಕ್ಷನ್ ನಡೆದಿರುತ್ತೆ ಅಂತೀರಾ?
ಖಂಡಿತ ಖಂಡಿತ.
ಅಂದರೆ ಈ ವಿಚಾರ ಮಾವುತ ಹಾಗೂ ಕಾವಡಿಗಳಿಗೆ ಗೊತ್ತಿರಲ್ವಾ ಸರ್, ಅದು ಇದೇ ಆನೆ ಸೆಲೆಕ್ಟ್ ಮಾಡಿರ್ತಾರೆ ಅಂತ?
ಇಲ್ಲ, ಇವರು ಕ್ಯಾಂಪ್ಗಳಿಗೆ ಬಂದು ಎಲ್ಲ ಕ್ಯಾಂಪಲ್ಲೂ ನೋಡ್ಕೊಂಡೋಗಿ ಆಯ್ಕೆ ಆದಮೇಲೆ ಗೊತ್ತಾಗ್ಬೋದು ಅಷ್ಟೇ ಅವ್ರಿಗೆ.
ಹೌದಾ?
ಆಯ್ಕೆ ಆದಮೇಲೆ ಇಂತಿಂಥ ಆನೆ ಈಗ ಆಯ್ಕೆ ಆಗಿದೆ, ನೆಕ್ಸ್ಟು ಇಂಥ ತಿಂಗಳಲ್ಲಿ ಈ ಡೇಟಿಗೆ ಬರ್ತಾರೆ ಅಂತ ಅಂದಾಗ ಅಷ್ಟೇ ಅವ್ರಿಗೆ ಗೊತ್ತಾಗೋದು.
Okay okay. ಇದು ನಿಮ್ಮ ಪೀರಿಯಡಲ್ಲಿ ಈ ಥರ ಕೇಸ್ಗಳು ಎಷ್ಟಾಗಿತ್ತು ಸರ್ ಈ ಥರ?
ಆಗಿತ್ತು ಆಗಿತ್ತು. ನಮ್ಮ ಪೀರಿಯಡ್ಲು 12ರಲ್ಲೋ 16ರಲ್ಲೇನೋ ಸುಮಾರು ಒಂದು ಹೆಚ್ಚು ಕಡಿಮೆ ಒಂದು 20ಕ್ಕೂ ಹೆಚ್ಚು ಆನೆ ಕಳಿಸಿದ್ದು ನಾಗರಹೊಳೆ, ಬಂಡೀಪುರ ಎಲ್ಲದರಿಂದ.
20 ಆನೆ.
ಬೇರೆ ಬೇರೆ, ಹೌದು, ಜಾಸ್ತಿನೇ ಕಳಿಸಿದ್ದೀವಿ ಬೇರೆ ಬೇರೆ ಎಲ್ಲ ಕ್ಯಾಂಪ್ಗಳಿಂದನೂ. ನಮ್ಮ ಬಂಡೀಪುರದಿಂದನೇ 6ರಿಂದ 8 ಆನೆನೇನೋ ಕಳಿಸಿದ್ದು ಆವಾಗ.
ಓಕೆ ಓಕೆ. ಆ ಟೈಮಲ್ಲಿ ಇವ್ರಿಗೆ ಮಾವುತ ಹಾಗೂ ಕಾವಾಡಿಗಳಿಗೆ ಮನಸ್ಥಿತಿ ಯಾವ ಥರ ಇರ್ತದೆ ಸರ್?
ಸೊ
6-7 ವರ್ಷದಿಂದ ಸಾಕಿರ್ತಾರೆ.
ಎಲ್ಲ ಸಹಜ ಇರ್ತದೆ ಅದು. ಆನೆ ಒಂದನ್ನೇ ಕಳಿಸಲ್ಲ, ಆನೆ ಜೊತೆ ಮಾವುತರನ್ನೂ ಕಳಿಸ್ತಾರೆ.
ಓಕೆ
3 ತಿಂಗಳು 6 ತಿಂಗಳು ಅಲ್ಲಿ ಸ್ವಲ್ಪ ಅಡ್ಜಸ್ಟ್ ಆಗಬೇಕಲ್ಲ ಅದು.
ಓಕೆ ಓಕೆ.
ಅಲ್ಲಿ ಮಾವುತರಿಗೆಲ್ಲ ತರಬೇತಿನ ಕೊಡಬೇಕಾಗತ್ತೆ. ಸೊ ಅಲ್ಲಿ ಯಾಕೆಂದರೆ ಅಲ್ಲಿ ಮಾವುತ ಬಂದು ನೇರವಾಗಿ ಇಲ್ಲಿ ಆನೆ ತಗೊಂಡು ಹೋಗೋಕ್ಕಾಗಲ್ಲ, ಅದು ಅಡ್ಜಸ್ಟ್ ಆಗಬೇಕಲ್ಲ.
ಹ್ಞೂ
ಅಲ್ಲಿ ಅದಕ್ಕೇನು ಮಾಡ್ತಾರೆ ಅಂದರೆ ಇಲ್ಲಿ ಮಾವುತರನ್ನೇ ಜೊತೆಲಿ ಕರ್ಕೊಂಡು ಹೋಗ್ತಾರೆ.
ಹ್ಞೂ
ಆ ಕರ್ಕೊಂಡು ಹೋದಾಗ ಅವರು ಅಲ್ಲಿ ಹೊಸ ಯಾರು ತರಬೇತಿ ಕೊಡಬೇಕು ಅವ್ರನ್ನ ಜೊತೇಲಿ ಇಟ್ಕೊಂಡು ಇವ್ರದ್ದು ಲ್ಯಾಂಗ್ವೇಜ್ ಏನಿದೆ ಅದು ಏನು ಮಾತಾಡಿಸ್ತಾರೆ, ಅವರು ಪಾಪ ಕಲ್ತ್ಕೊಂಡು ಅದನ್ನು ಮಾತಾಡ್ಸ್ಕೊಂಡು ಅದ್ರ ಜೊತೆ ಒಕ್ಕೊಂಡು ಹೋಗ್ತಾ ಇರ್ತಾರೆ.
ಓಕೆ ಓಕೆ.
ಆಮೇಲೆ ನಂತರದ ದಿನಗಳದು ಅಲ್ಲಿ ಮಾವುತರಿಗೂ ಹೊಂದಾಣಿಕೆ ಆಗಿದೆ, ತೊಂದರೆ ಇಲ್ಲ ಅಂದಾಗ ಅಷ್ಟೇ ಇವ್ರು ಬರ್ತಾರೆ.
ಹ್ಞೂ. ಅಂದರೆ ಇಲ್ಲಿ ಈ ಕೇಸಲ್ಲಿ ಏನಾಗಿದೆ ಅಂದರೆ, ನಮ್ಮ ದುಬಾರೆಯಲ್ಲಿ ಮಾಸ್ತಿ ಅಂತ ಒಂದು ಆನೆ ಇದೆ.
ಹಾಂ,
ಅದು ಆ್ಯಕ್ಚುಲಿ ಅವರು ಹಿಡ್ದಾಗಿಂದನೂ ಅವರು ಕನ್ನಡದಲ್ಲೇ ಕಮ್ಯಾಂಡ್ ಕೊಡೋದಾಗ್ಲಿ, ಕನ್ನಡದಲ್ಲೇ ಮಾತಾಡ್ಸೋದಾಗ್ಲಿ ಚೆನ್ನಾಗಿ ಮಾಡಿದ್ದಾರೆ ಅದು.
Okay okay okay.
ಅದು ಏನಾದ್ರು ಪ್ರಾಬ್ಲಮ್ ಆಗ್ಬೋದಾ ಈಗ ಆಂಧ್ರಕ್ಕೆ ಕೊಟ್ಟರೆ? ಅದು ಸೆಲೆಕ್ಟ್ ಆಗಿದೆ ಈಗ, ಅದಕ್ಕೂ ಅಲ್ಲಿಗೆ ಹೋಗ್ಬೇಕು ಆಂಧ್ರಾಗೆ ಅಂತ.
ಅದ್ರ ವಯಸ್ಸು?
ಅದ್ರ ವಯಸ್ಸಿಗೆ 26 ಸರ್. ಅದು ಕುಟ್ಟಲ್ಲಿ ಹಿಡ್ದಂಥ ಆನೆ ಅದು, ಮಾಸ್ತಿ ಅಂತ.
Okay okay. ಕುಟ್ಟ
ಹಾಂ, ಕುಟ್ಟ, ಇಲ್ಲಿ ಕೇರಳ ಬಾರ್ಡ್ರು.
ಯಾವ ಪೀರಿಯಡ್ಲಿ? 19ರಲ್ಲ?
ಹಾಂ, 2019ರಲ್ಲಿ ಸರ್.
ನಾವೇ ಹಿಡ್ದದ್ದು ಅದು ಬಿಡಿ.
ಹಾಂ, ಅದೇ 2019 ಅರ್ಜುನನ ಹೋಲಿಕೆ ಐತೆ ಅಂತ.
ಹೌದು ಹೌದು ಹೌದು. ಆವಾಗ ಅಯ್ಯೋ ಅದೊಂದು ದೊಡ್ಡ ಸ್ಟೋರಿ ಇದೆ. ಆವಾಗ ನಮ್ಮ ವೆಂಕಟೇಶ್ ಅವರು ಬದುಕಿದ್ದೇ ಹೆಚ್ಚು ಆವಾಗಲೂ.
ಹೌದಾ?
ಅದೊಂದು ಕುಟ್ಟಾದಲ್ಲಿ ಅಂದ ತಕ್ಷಣ ಜ್ಞಾಪಕ ಆಯಿತು.
Okay okay.
ಅಲ್ಲಿ ದಯಾನಂದ್ ಅಂತ ACF ಇದ್ದರು, ACF ಇದ್ದರು ದಯಾನಂದ್ ಅಂತ.
ನಿಮ್ಮ ಪೀರಿಯಡ್ ಆನೆನೇ ಅದು. ಹಾಂ ಹಾಂ ಹಾಂ.
ನಾನು, ಅಕ್ರಮು, ವೆಂಕಟೇಶು, ನಾವುಗಳೇ ಹೋಗಿ ಕ್ಯಾಪ್ಚರ್ ಮಾಡಿದಂಥ ಆನೆ ಇರಬೇಕು ಅದು ಮೋಸ್ಟ್ಲಿ.
ಓಕೆ.
ಕುಟ್ಟ ಅಂದರೆ ನನಗೆ 2019 ಅನ್ನೋದು ಅದೇ ಒಂದು ಒಂಟಿ ಆನೆ ಹಿಡ್ದಿದ್ದು ನಾವು.
ಹಾಂ, ಹೌದು, ಅದೇ. ಹೌದೌದು, ಒಂಟಿ ಆನೆ ಸರ್, ಮಾಸ್ತಿ ಅಂತ.
ಹೌದೌದು ಹೌದೌದು.
ಅದೊಂದು ಒಂದು ಆನೆ ಬೇಡ ಕಳ್ಸೋದು ಅಂತ ಸಿಕ್ಕಾಪಟ್ಟೆ ಸೋಷಿಯಲ್ ಮೀಡಿಯಲ್ಲಿ ಇದಾಗ್ತಾ ಇದೆ.
ಓಕೆ ಓಕೆ ಓಕೆ. ಅದು ನೋಡ್ಬೇಕು, ಅದನ್ನು ಸರ್ಕಾರಿ ಮಟ್ಟದಲ್ಲಿ ಯಾವ ಥರ ತೀರ್ಮಾನ ತಗೊಳ್ತಾರೆ ಅದ್ರ ಮೇಲೆ ಹೋಗುತ್ತೆ ಅದು.
ಹ್ಞೂ. ಈಗ ಅದು ದೊಡ್ಡ ದೊಡ್ಡ ಅಧಿಕಾರಿಗಳು ಮಾತಾಡಿ ಅದು ಬೇಡ ಅಂತ ಬೇಡ, ಬೇರೆ ಆನೆ ಕಳಿಸ್ಬೋದು ಅಂತ ಡಿಸೈಡ್ ಮಾಡಿದ್ರೆ ಅದು ಸಕ್ಸಸ್ ಆಗುತ್ತಾ?
ಅದು ಹೌದು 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 ಹೌದು, ಖಂಡಿತ ಖಂಡಿತ.
Okay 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 sir, thank you sir, time ಕೊಟ್ಟು ಮಾತಾಡಿದ್ದಕ್ಕೆ.
Okay okay okay, thank you, bye.
Thank you.